Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ದೀರೋ ಲೈಕ್ ಮಾಡಿ. ಹಾಗೆ ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ನೋಡೋದಾದರೆ ಇಲ್ಲಿ ಏನಪ್ಪ ಅಂದರೆ ದೇವಯಾನಿಯವರು ಹತ್ಕೊಂಡು ರೂಮಲ್ಲಿ ಹೋಗಿರ್ತಾರೆ. ಆಗ ಸಂಚಿಕೆ ಆರಂಭದಲ್ಲಿ ಭೂಮಿ ದೇವಯಾನಿನ ರೂಮ್ನಿಂದ ಕರ್ಕೊಂಡು ಬರೋಕೆ ಅಂತ ಹೋಗ್ತಾಳೆ. ಅಂದರೆ ಮನೇಲಿ ಈ ಕಡೆ ರಮಣ್ ಅವರ ತಿಥಿ ಇರುತ್ತಲ್ಲ, ಆ ತಿಥಿ ಕಾರ್ಯಕ್ಕೋಸ್ಕರನೇ ಶ್ರೀರಂಗಪಟ್ಟಣಕ್ಕೆ ಎಲ್ಲರೂ ಕೂಡ ಹೊರಟಿರ್ತಾರೆ. ಆಗ ಎಲ್ಲರೂ ಕೂಡ ಹೋಗಬೇಕಾದ್ರೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ರೆಡಿಯಾಗಿರ್ತಾರೆ. ಆದರೆ ದೇವಯಾನಿ ಮಾತ್ರ ಇನ್ನೂ ಬಂದಿರಲ್ಲ. ಅದ್ರ ಕಾರಣ ಎಲ್ಲ ರೆಡಿ ಅಂತ ಹೇಳಿ ಸಂಗೀತ ಅವ್ರು ಹೇಳಿಬಿಟ್ಟು ಈ ಕಡೆ ನಮ್ಮ ಅಜಿತ್ ಅವ್ರ ತಂದೆ ಹೇಳ್ತಾ ಇರ್ತಾರೆ, ಅಮ್ಮನ್ನ ನಿನ್ನೆಯಿಂದ ನಾನು ಮಾತಾಡಿಸಿಲ್ಲ, ಅವರಿಗೆ ಒಂದು ಮಾತು ಸಮಾಧಾನ ಮಾಡಿಲ್ಲ, ಅತ್ತೆ ಹೋಗಿ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಯಾನಿಯ ರೂಮ್ಗೆ ಭೂಮಿಯವರು ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ದೇವಯಾನಿಯವರು ಫುಲ್ ಅಳೋ ಥರ ನಾಟಕನ ಆಡ್ತಾ ಇರ್ತಾಳೆ. ಆಗ ಈ ಕಡೆ ಸದ್ಯಕ್ಕೆ ಇಲ್ಲಿ ಭೂಮಿಯವರು ಬರೋಷ್ಟರಲ್ಲಿ ಇವತ್ತು ಭೂಮಿ ಪ್ರಾಣನ ನಾನು ತೆಗಿತೀನಿ ಅಂತಿದ್ದಂತೆ ದೇವಯಾನಿ ಈ ಕಡೆ ಭೂಮಿ ಬಂದಿದ್ದ ತಕ್ಷಣ ಫುಲ್ ಅಳೋ ಥರ ನಾಟಕನ ಶುರು ಮಾಡಿಬಿಡ್ತಾರೆ. ಆಗ ಅಮ್ಮ ಎಷ್ಟು ಕಷ್ಟ ಪಡ್ತಿದ್ದೀರಾ ನೀವು, ಪ್ರೀತಿ ಪಾತ್ರರನ್ನು ಕಳ್ಕೊಂಡ್ರೆ ಎಷ್ಟು ನೋವಾಗುತ್ತೆ ಅಂತ ನನಗೂ ಕೂಡ ಗೊತ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಮ್ಮ. ಅಪ್ಪನ ಕಳ್ಕೊಂಡು ನಾನು ತುಂಬ ನೋವನ್ನ ಅನುಭವಿಸ್ತಿದ್ದೀನಿ. ನೀವು 21 ವರ್ಷದಿಂದ ಎಷ್ಟು ನೋವನ್ನು ತಿಂತಿದ್ದೀರಾ, ತಿಂತಿರಬೇಕು ಪಾಪ ನೀವು ಅಂತ ಹೇಳಿ ಅಂದಾಗ ಏನು ಮಾಡೋಕ್ಕಾಗುತ್ತೆ ಬಿಡು ಭೂಮಿ, ಯಾರಾದರೂ ಅಂದ್ಬಿಟ್ಟು ದೇವಯಾನಿಯವರು ಹೇಳ್ತಿರ್ತಾಳೆ. ಅಮ್ಮ ನಾನಿದ್ದೀನಂತ ಹೇಳಿಬಿಟ್ಟು ಭೂಮಿ ಹೇಳಿದಾಗ ನೀನೇನಾದರೂ ಇದೆಯಲ್ಲಮ್ಮ, ಇದೇ ನನ್ನ ಪುಣ್ಯ ಅಂತ ಹೇಳಿಬಿಟ್ಟು ತಬ್ಕೊಂಡು ನಾಟಕನ ಆಡ್ತಾ ಇರ್ತಾಳೆ. ಇನ್ನು ಈ ಕಡೆ ಕಣ್ಣನ ಫೋಟೋ ಇಟ್ಕೊಂಡು ಅವರ ಗಂಡನ ಫೋಟೋ ಇಟ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಬರ್ತಾ ಇದ್ದೀವಿ, ನಿಮ್ಮ ಆಸೆಯಂತೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀವು ಸತ್ತಿದ್ದ ದಿನ ನಾನೊಂದು ಶಪಥ ಮಾಡಿದ್ದೆ, ಆ ಶ್ರವಣ ಹತ್ರ ಅವನ ಕುಟುಂಬನ ಹೀಗೆ ಸರ್ವನಾಶ ಮಾಡ್ತೀನಿ ಅಂತ. ಅದೇ ರೀತಿ ಆ ಶಾರದನ್ನ ಕಳಿಸಿದ್ದೀನಿ. ಈಗ ಶ್ರವಣ್ ಮಗಳಾದ ಮುದ್ದಿನ ಮಗಳು ಭೂಮಿನ ಕಳಿಸ್ತಾ ಇದ್ದೀನಿ. ಇದೇ ಮನೆಯಲ್ಲಿ ಬಿದ್ದಿದ್ದಾಳೆ ಅವಳು ಸಹ, ಅವಳೂ ಕೂಡ ನಾನು ಇದೇ ರೀತಿ ಅವನಿಗೆ ಗೊತ್ತಿಲ್ಲ, ಆದರೆ ಇವತ್ತು ಅವಳನ್ನು ಸಹ ಪರಲೋಕಕ್ಕೆ ಕಳಿಸ್ತೀನಿ, ನಿಮ್ಮ ಜೊತೆ ನಿಮ್ಮ ಹತ್ರಕ್ಕೆ ಕಳಿಸ್ತಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅವತ್ತು ನಿಮ್ಮನ್ನು ಈ ಥರ ಒಂದು ಸಾವಿಗೆ ದೂಡಿದ್ದೆ ಆ ಶ್ರವಣ್. ಇವತ್ತು ಅವನ ಮಗಳನ್ನು ಸತ್ತೋದ್ಮೇಲೆ ಆ ಭೂಮಿನೇ ಇವನ ನಿಜವಾದ ಮನಸ್ವಿನಿ ಅನ್ನೋ ಸತ್ಯನ ಗೊತ್ತು ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಈ ನಿಮಿಷ ನಿಮಿಷನೂ ಸತ್ತು ಸತ್ತು ಬದುಕಬೇಕು, ನನ್ನ ಮಗಳು ನನ್ನ ಕಣ್ಮುಂದೆ ಇದ್ದರೂ ಕೂಡ ಕಂಡು ಹಿಡಿಯೋದಕ್ಕಾಗಲಿಲ್ವಲ್ಲ ಅಂತ ಹೇಳಿಬಿಟ್ಟು ನರಕ ನೋಡಬೇಕು ಅಂತ ಹೇಳಿ ಇಲ್ಲಿ ಆ ಫೋಟೋನ ಹಿಡ್ಕೊಂಡು ಮಾತಾಡ್ತಿರ್ತಾಳೆ. ಆಗ ಇನ್ನು ಭೂಮಿ ಬಂದಿದ ತಕ್ಷಣವೇ ನಾಟಕನ ಶುರು ಮಾಡ್ತಾಳೆ, ಸ್ಟಾಪ್ ಮಾಡಿ ಮಾತಾಡ್ತಾಳೆ. ನಂತರ ಈ ಭೂಮಿ ಸತ್ತೋದ್ಮೇಲೆ ಆ ಅಶ್ವಿನಿಗೆ ಗೇಟ್ ಪಾಸ್ ಕೊಟ್ಟು ನನ್ನ ಮಗಳು ಅಂಜನಾನ ಫಾರಿನಿಂದ ಕರೆಸಿ ಈ ಅಜಿತ್ಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಆವಾಗ ನನ್ನ ಆಸೆನೂ ಕೂಡ ಈಡೇರುತ್ತೆ ಅಂತ ಹೇಳಿ ಅಂಜನನ ಪ್ರೀತಿನೂ ಸಹ ಸಿಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಶ್ರವಣ್ ಮಾಡ್ತಿರೋದು ತಪ್ಪನ್ನ ಶ್ರವಣೆ ಮಾಡಿರೋದು ಅಂತ ಹೇಳಿ ದೇವಯಾನಿಯವರು ವಾದ ಆಗಿರುತ್ತೆ. ಅಂದರೆ ಇವಳು ಮಾಡಬಾರ್ದು ಕೆಲಸನ ಮಾಡಿಬಿಟ್ಟು ಗಂಡನ ಕೈಯಲ್ಲಿ ಮಾಡ್ಸೋಕ್ಕೆ ಹೋಗ್ತಾಳೆ. ಆಗ ಡೆತ್ ಇಲ್ಲಿರುವಂಥ ಒಂದು ಟ್ಯಾಬ್ಲೆಟ್ನ ತಗೊಂಡು ಮಾರಾಟ ಮಾಡಿ ಅದರಿಂದ ಸಮಾಜಕ್ಕೆ ಹಾನಿ ಉಂಟಾಗಿ ಗಂಡನಿಗೆ ಅವಮಾನ ತಡ್ಕೊಳಕ್ಕಾಗದೆ ನೇಣು ಹಾಕ್ಕೊಂಡ್ರೆ ಅವನ್ನ ಶ್ರವಣ್ ಮಾಡಿದ್ರೆ ಶ್ರವಣ್ ಒಬ್ಬ ಇನ್ಸ್ಪೆಕ್ಟರ್ ಆಗಿರ್ತಾನೆ, ಅವ್ರ ಕೆಲಸ ಅವರು ನಿರ್ವಹಿಸೋಕ್ಕೆ ಬಂದಿರ್ತಾರೆ. ಆದರೆ ಶ್ರವಣ್ ತಪ್ಪು ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಅವತ್ತಿಂದ ದ್ವೇಷನ ಮಾಡಲಿಲ್ಲ, ಕಟ್ಕೊಂಡು ಭೂಮಿನೂ ಸಾಯಿಸಲಿಕ್ಕೆ ಅಂತ ಹೇಳಿಬಿಟ್ಟು ದೇವಯಾನಿಯವರು ಪ್ಲ್ಯಾನ್ನ ಮಾಡ್ಕೋತಿರ್ತಾಳೆ. ಇವಳು ಮಾಡಿಕೊಟ್ಟಿದ್ದಂಥ ಪ್ರಾಜೆಕ್ಟಿಂದ ಅವಳ ಗಂಡ ಸತ್ತಿದ್ದೇ ಹೊರತು ಶ್ರವಣ್ ಯಾವುದೇ ಸಹ ತಪ್ಪಿರಲಿಲ್ಲ. ಆದರೂ ಸಹ ಶ್ರವಣ್ ಅವತ್ತಿಂದ ಆ ಒಂದು ಇನ್ಸ್ಪೆಕ್ಟರ್ನ ಕೆಲಸನ ಮಾಡೋದನ್ನು ಬಿಟ್ಬಿಟ್ಟಿದ್ದಾನೆ. ಯಾಕಂದರೆ ನನ್ನಿಂದ ಈ ಥರ ನನ್ನ ತಮ್ಮ ಸತ್ತೋದ ಅಂದ್ಬಿಟ್ಟು ಹೀಗೆ ಆಯಿತು ಅಂತ ಹೇಳಿಬಿಟ್ಟು ನೋವಿನಲ್ಲೇ ಅವನು ಕೆಲಸನ ಸಹ ಬಿಟ್ಟಿರ್ತಾನೆ. ಆದರೆ ಈ ದೇವಯಾನಿಗೆ ಇವಳ ದೃಷ್ಟಿಯಿಂದ ಶ್ರವಣಿಂದಾನೇ ಸತ್ತೋದ ಅಂತ ಅಂದ್ಬಿಟ್ಟು ಅವಳು ಮನಸ್ಸಲ್ಲೇ ಕುತ್ಕೊಂಡು ಬಿಟ್ಟಿರುತ್ತೆ. ಹಾಗಾಗಿ ಶ್ರವಣ್ ಮೇಲೆ ಇವಳಿಗೆ ಇಷ್ಟೊಂದು ಕೋಪ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಈಗ ಎಲ್ಲರೂ ಕೂಡ ಸಹ ಮನೆ ಮಂದಿ ಎಲ್ಲ ಶ್ರೀರಂಗಪಟ್ಟಣಕ್ಕೆ ಹೊರಟಿರ್ತಾರೆ. ಆಗ ಶ್ರೀರಂಗಪಟ್ಟಣಕ್ಕೆ ಹೋಗಬೇಕಾದ್ರೆ ಅಲ್ಲಿ ನದಿ ದಡ ಅಂದರೆ ನದಿ ತೀರದಲ್ಲಿ ಒಂದು ಪಿಂಡ ಪ್ರದಾನ ಮಾಡೋ ಕೆಲಸನ ಇಟ್ಕೊಂಡಿರ್ತಾರೆ. ಆದರೆ ಸೊ ಅಲ್ಲಿ ಎಲ್ಲನೂ ಸಹ ರೆಡಿ ಮಾಡಿದರೆ ದೇವಯಾನಿಯವರು ಮಾತ್ರ ಬೇಜಾರಾಗಿರೋದನ್ನು ಆಗಿರೋ ಥರ ಬೇರೆ ಕಡೆ ಏನಾದರೂ ಮಾಡಿ ಭೂಮಿನ ಸೈಡ್ಗೆ ಕರ್ಕೊಂಡು ಹೋಗಬೇಕಲ್ಲ ಅಂತ ಹೇಳಿಬಿಟ್ಟು ಪ್ಲಾನ್ ಮಾಡ್ಕೊತಾರೆ. ಆಗ ಅಶ್ವಿನಿ ಮತ್ತು ದೇವಯಾನಿ ಮಾತಾಡ್ಕೊಂಡಿದ್ದಂತೆ, ಮೇಡಮ್ ನೀವು ಅವಳನ್ನು ಆ ನದಿ ತೀರಕ್ಕೆ ಕರ್ಕೊಂಡು ಬನ್ನಿ, ಅಲ್ಲಿಂದ ನದೀಲಿ ತೆಪ್ಪದಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲಾನ್ ಮಾಡಿ ಅದಾದಮೇಲೆ ಮುಂದಿನ ಕೆಲಸ ನಂದು ಅಂದ್ಬಿಟ್ಟು ಅಶ್ವಿನಿ ಅವರು ಹೇಳ್ತಾಳೆ. ಅಲ್ಲಿ ನಮ್ಮವರು ಕೆಲವಷ್ಟು ಜನ ಇದ್ದಾರೆ. ಈ ಭೂಮಿ ನದಿಗೆ ಬೀಳ್ತಿದ್ದಂಗೆ ಅವಳನ್ನು ಮೇಲೆ ಮೇಲಕ್ಕೆ ಎದ್ದೊಳಕ್ಕೆ ಬಿಡಲ್ಲ, ಅಲ್ಲೇ ಸಾಯಿಸ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ದೇವಯಾನಿಗೆ ಪ್ಲ್ಯಾನ್ ಹಾಕ್ಕೊಡ್ತಾಳೆ. ಇನ್ನು ಮನೆ ಮಂದಿಯೆಲ್ಲ ಆ ಕೆಲಸ ಅಂದರೆ ತಿಥಿ ಕೆಲಸದಲ್ಲಿ ಮುಳುಗಿರ್ತಾರೆ. ಮುಂದೆ ಭಾಗಿಯಾಗಿದ್ದರೆ ದೇವಯಾನಿ ಅವರು ಬೇಕು ಬೇಕು ಅಂತಲೇ ಭೂಮಿ ನೋಡೋ ಥರ ಸೈಡ್ಗೆ ಬರ್ತಾ ಬರ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ನೀವು ಯಾಕೆ ಇಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ದೇವಯಾನಿ ಹಿಂದೆ ಭೂಮಿ ಬರ್ತಾಳೆ. ಅಮ್ಮ ಯಾಕೆ ಈ ಥರ ನೀವು ಅಲ್ಲಿಂದ ಇಲ್ಲಿಗೆ ಬಂದುಬಿಟ್ರಲ್ಲ ಅಂತ ಅಂದಾಗ, ಏನು ಮಾಡೋದು ಭೂಮಿ, ಬೇಜಾರಾಗುತ್ತೆ ಇಲ್ಲಿ ನೋಡ್ತಾ ಇದ್ದರೆ, ನಮ್ಮ ಯಜಮಾನರು ಫೋಟೋನ ಅದೇ ಕಾಡುತ್ತೆ ನನಗೆ, ಅದಕ್ಕೆ ಈ ಕಡೆ ಸೈಡ್ಗೆ ಬಂದೆ ನಾನು. ಮತ್ತೆ ನಮ್ಮ ಯಜಮಾನ್ರನ್ನ ಅವಾಗವಾಗ ಈ ಜಾಗಕ್ಕೆ ಬರ್ತಿದ್ದು, ಈ ಜಾಗ ಅಂದರೆ ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ಅಂತ ಹೇಳಿಬಿಟ್ಟು ದೇವಯಾನಿಯವರು ಹೇಳ್ತಾ ಇರ್ತಾಳೆ. ಹೌದು ಹೌದಾ ಅಮ್ಮ ಅಂತ ಹೇಳಿಬಿಟ್ಟು ಭೂಮಿಯವರು ಕೇಳ್ತಾ ಇರ್ತಾಳೆ. ಹೌದು ಮಗಳೇ, ನೋಡು ಅಷ್ಟು ದೂರ ಕಾಣಿಸ್ತಾ ಇದೆ ನೋಡು, ಆ ಕಡೆ ಮರಗಳು, ಅಲ್ಲಿನವರಿಗೆ ನಾವು ತೆಪ್ಪದಲ್ಲಿ ಹೋಗ್ತಾ ಇದ್ದೆವು. ಹಾಗೂ ನಾನು ಮತ್ತು ನನ್ನ ಗಂಡನೂ ಕೂಡ ನಾನು ಏನು ಕೇಳಿದ್ರು ಇಲ್ಲ ಅಂತ ಇರಲಿಲ್ಲ ನಮ್ಮ ಯಜಮಾನರು. ಆದರೆ ಈಗ ನಾನು ಎಲ್ಲಿ ಯಾರನ್ನು ಕೇಳೋಕ್ಕಾಗುತ್ತೆ, ನಮ್ಮ ಯಜಮಾನರು ಇಲ್ವಲ್ಲ, ನನ್ನ ಈ ವಿಧವೆ ಕಷ್ಟನ ಯಾರು ತಾನೇ ಕೇಳ್ತಾರೆ ಭೂಮಿ ಅಂತ ಹೇಳಿಬಿಟ್ಟು ನಾಟಕನ ಕಣ್ಣೀರು ಹಾಕ್ತಾ ಸ್ಟಾರ್ಟ್ ಮಾಡಿರ್ತಾಳೆ. ಕಣ್ಣೀರು ಹಾಕ್ತಾ ಇರ್ತಾಳೆ. ಯಾಕಮ್ಮ ಆ ಥರ ಅನ್ಕೋತೀರಾ, ಬನ್ನಿ ಅನ್ಕೋತೀರ, ನಾನಿಲ್ವಾ ನಿಮ್ಮ ಮಗಳು, ಈಗ ನೀವು ತೆಪ್ಪದಲ್ಲಿ ಆ ಕಡೆ ಸೈಡ್ಗೆ ಹೋಗಬೇಕು ಅಂದಾಗ ನೀನು ಬರ್ತೀಯ ಭೂಮಿ, ಯಾಕಮ್ಮ ನಾನು ಬರಬಾರ್ದಾ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮ್ಮನ್ನು ಅಂದಾಗ ಸರಿ ಭೂಮಿ ಆಯಿತು ಅಂದ್ಬಿಟ್ಟು ಅವಳು ಪ್ಲಾನ್ ಥರನೇ ನದಿ ಮಧ್ಯಕ್ಕೆ ಕರ್ಕೊಂಡು ಹೋಗ್ತಾರೆ. ಭೂಮಿ ಮತ್ತು ದೇವಯಾನಿ ಮನೆಯವರೆಲ್ಲ ಎಲ್ಲೋದ್ರೂ ಇವರಿಬ್ಬರು ಕಾಣಿಸ್ತಿಲ್ವಲ್ಲ ಅಂತ ಹುಡ್ಕೊಂಡು ತೀರಕ್ಕೆ ಬಂದಾಗ ಈ ಕಡೆ ತೆಪ್ಪದಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಅಲ್ಲಿ ಸುಳಿ ಇರೋ ಥರ ಇದೆ, ಈ ದೇವಯಾನಿ ಯಾಕೆ ಭೂಮಿನ ಕರ್ಕೊಂಡು ಹೋದ್ಲು, ಈ ಭೂಮಿ ಯಾಕೆ ಹೋದ್ಲು ಅಂದಾಗ ಭೂಮಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಜೋರಾಗಿ ಕೂಗ್ತಾ ಇರ್ತಾರೆ. ಆದರೆ ಈ ಕಡೆ ದೇವಯಾನಿ ಮತ್ತು ಭೂಮಿ ಈ ತೆಪ್ಪದಲ್ಲಿ ಒಬ್ಬ ವ್ಯಕ್ತಿನೂ ಸಹ ಹೋಗಿರ್ತಾನೆ, ಮಧ್ಯೆ ಕೂತಿರ್ತಾನೆ. ಆ ಒಂದು ಪ್ಲೇಸಲ್ಲಿ ಅಲ್ಲಿ ಆ ಜಾಗದಲ್ಲಿ ಸರಿ ಇಲ್ಲ, ತುಂಬ ಆಳ ಇದೆ, ವಾಪಸ್ ಬಂದುಬಿಡಿ ಅಂತ ಮನೆಯವರೆಲ್ಲರೂ ಕೂಡ ಕೂಗ್ತಾ ಇರ್ತಾರೆ. ಆದರೆ ದೇವಯಾನಿ ಭೂಮಿ ಅಂತ ಹೇಳಿಬಿಟ್ಟು ಭೂಮಿನ ಬಾ ಬಂದ್ಬಿಡು ಅಂತ ಹೇಳಿ ಅಜಿತ್ ಸಹ ಕೂಗ್ತಾ ಇರ್ತಾನೆ. ಆದರೆ ಸಾಹೇಬ್ರೆ ಆಯಿತು ಮೇಡಮ್, ಎಲ್ಲರೂ ಕೂಡ ಸುಮ್ಮನೆ ನಮ್ಮನ್ನೇ ಕರಿತಾ ಇದ್ದಾರೆ, ಬನ್ನಿ ಹೋಗೋಣ ಅನ್ನೋಷ್ಟರಲ್ಲಿ ದೇವಯಾನಿ ನಿನ್ನೆಲ್ಲಿ ಕಳಿಸ್ತೀನಿ, ನಿನ್ನ ಪ್ರಾಣ ತೆಗೆಯೋವರೆಗೂ ಕಳಿಸಲ್ಲ ಅಂತ ಹೇಳಿಬಿಟ್ಟು ಭೂಮಿನ ಹಾಕಿ ತಳ್ಳಿಬಿಡ್ತಾಳೆ ನೀರೊಳಗೆ. ಇನ್ನು ಭೂಮಿ ಬಿದ್ದಿದ್ದು ಇಲ್ಲಿರೋರಿಗೆಲ್ಲನೂ ಸಹ ಕಾಣಿಸುತ್ತೆ. ಸೊ ಇವಾಗ ಭೂಮಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಜೋರಾಗಿ ಕಿರಿಚ್ಬಿಡ್ತಾರೆ. ನೀರಿಗೆ ಬಿದ್ದೋದ್ಲು ಭೂಮಿ ಬಿದ್ದೋದ್ಲು. ನೀರಿಗೆ ಅಜಿತ್ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಇದ್ದವನು ಭೂಮಿ ಅಂತ ಹೇಳಿ ಸಹ ಜೋರಾಗಿ ಕೂಗ್ತಿರ್ತಾರೆ. ಆದರೆ ದೇವಯಾನಿ ಪ್ಲಾನ್ ಮಾಡಿರೋದು ಇವಾಗ ಎಲ್ರ ಕಣ್ಣಿಗೂ ಕಾಣಿದೆ. ಎಲ್ರಿಗೂ ಸಹ ಇವಳು ಯಾರಿಗೆ ಕಂಡಿಲ್ಲ ಅಂದ್ಕೊಂಡಿದ್ದಾಳೆ. ಈಗ ಭೂಮಿ ಪ್ರಾಣ ಅಪಾಯದಲ್ಲಿದೆ ಸಾಹೇಬ್ರೆ. ಅಲ್ಲಿಗೆ ಬಿಟ್ಟು ಬಿಡ್ತಾರ, ಭೂಮಿನ ಉಳಿಸ್ಕೊಳ್ತಾರ? ಉಳಿಸ್ಕೊಳ್ಳೋಕ್ಕೆ ಅವಳು ಸಹ ನೀರಿಗೆ ಹಾಕ್ತಾಳೆ. ಅಲ್ಲಿಂದ ಭೂಮಿ ಉಳಿಸೋಕೆ ಟ್ರೈ ಮಾಡ್ತಾರೆ. ನೋಡೋಣ ಮುಂದೆ ಏನಾಗುತ್ತೆ, ಈ ದೇವಯಾನಿನೇ ಮಾಡಿದ್ದು ಅನ್ನೋದು ಗೊತ್ತಾಗುತ್ತಾ? ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.